ಆ ಸಿಸ್ಟು 5 ಸೆಂಟಿಮೀಟರಿಂದ 30-40 ಸೆಂಟಿಮೀಟರ್ವರೆಗೂ ಇರಬಹುದು. ಸೊ ಹಲವಾರು ಮಹಿಳೆಯರಿಗೆ ಹೊಟ್ಟೆ ನೋವು ಇರಬಹುದು ಅಥವಾ ಹಲವಾರು ಜನಗಳಿಗೆ ನೋವಿಲ್ಲದೆ ಇರಬಹುದು. ಓವೇರಿಯನ್ ಸಿಸ್ಟನ್ನು ಮಾತ್ರ ರಿಮೂವ್ ಮಾಡಿ ನಾವು ಓವೇರಿಯನ್ ಟಿಶ್ಯೂ. ಇನ್ನು ಸಿಸ್ಟ್ ಸೈಜ್ಗಳು ಬಂದರೆ, ಆ ಸಿಸ್ಟು 5 ಸೆಂಟಿಮೀಟರಿಂದ 30-40 ಸೆಂಟಿಮೀಟರ್ವರೆಗೂ ಇರಬಹುದು. ಮತ್ತು ಅದರಲ್ಲಿ ಹೆಚ್ಚು ಕಡಿಮೆ 6-7 ಲೀಟರ್ನಷ್ಟು ನೀರು ತುಂಬಿಕೊಳ್ಬೋದು. ನಾವು ಬಲೂನ್ ಇದ್ದ ಹಾಗೆ ಅದು. ಸೊ ಅದರಲ್ಲಿ ನೀರು ತುಂಬಿಕೊಂಡ ಹಾಗೆ ಹೆಚ್ಚು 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 ಸೈಜು ಜಾಸ್ತಿ ಆಗ್ತಾ ಹೋಗುತ್ತೆ ಅದು. ಸೊ ಆಗ ಮಹಿಳೆಯ ಹೊಟ್ಟೆಯ ಉಬ್ಬರ ಕಂಡು ಬರುತ್ತೆ, ಹೊಟ್ಟೆಯಲ್ಲಿ ಏನೋ ಗಡ್ಡೆ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಹಲವಾರು ಮಹಿಳೆಯರಿಗೆ ಹೊಟ್ಟೆ ನೋವು ಇರಬಹುದು ಅಥವಾ ಹಲವಾರು ಜನಗಳಿಗೆ ನೋವಿಲ್ಲದೆ ಇರಬಹುದು. ಇದು ಓವೇರಿಯನ್ ಸಿಸ್ಟ್ದು ಡೇಂಜರ್. ಅದನ್ನು ಯಾಕೆ ತೆಗಿಬೇಕು? ಸಪೋಸ್ ನೋವಿಲ್ಲ ಅಂತ ಅಂದ್ರೂ ಆ ಓವೇರಿಯನ್ ಸಿಸ್ಟನ್ನು ಯಾಕೆ ತೆಗಿಬೇಕು ಅಂತ ಹೇಳಿದ್ರೆ, ಅದು ಟ್ವಿಸ್ಟ್ ಆಗಿಬಿಟ್ಟು ಮಹಿಳೆಗೆ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಉಂಟಾಗ್ಬೋದು. ಆ ಓವರಿ ಸಿಸ್ಟ್ ಇರಬೇಕಾದ್ರೆ ಅದು ಟ್ವಿಸ್ಟ್ ಆಗುತ್ತೆ. ಟ್ವಿಸ್ಟ್ ಆದಾಗ ಅದು ಬ್ಲಡ್ ಸಪ್ಲೈ ಕಡಿಮೆ ಆಗಿಬಿಟ್ಟು ಅದು ವಿಪರೀತ ನೋವು ಉಂಟಾಗುತ್ತೆ. ಸೊ ಆವಾಗ ಆ ಸಮಯದಲ್ಲಿ ನಾವು ಎಮರ್ಜೆನ್ಸಿನಲ್ಲಿ ಓವರಿನೇ ತೆಗಿಬೇಕಾಗುತ್ತೆ. ಸಪೋಸ್ ಅದು 20 ವರ್ಷಕ್ಕಿಂತ ಕಡಿಮೆ ಹೆಣ್ಣು ಮಕ್ಕಳಲ್ಲಿ ಅಥವಾ ಇನ್ನು ಮದುವೆ ಆಗಿಲ್ಲದೆ ಇರತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಅಥವಾ ಮಕ್ಕಳಿಲ್ಲದೆ ಇರತಕ್ಕಂಥ ಮಹಿಳೆಯರಲ್ಲಿ ಅದು ಒಂದು ಓವರಿಯನ್ನು ತೆಗೆದಾಗ ಭಾಳ ತೊಂದರೆಯನ್ನು ಉಂಟು ಮಾಡುತ್ತೆ. ಸೊ ಆದ್ದರಿಂದ ಓವರಿಯನ್ ಸಿಸ್ಟ್ ಇದೆ ಅಂತ ಗೊತ್ತಾದ ತಕ್ಷಣ ನಾವು ಆ ಸಿಸ್ಟನ್ನು ರಿಮೂವ್ ಮಾಡಬೇಕಾಗುತ್ತೆ. ಸೊ ಪೆಥಲಾಜಿಕಲ್ ಸಿಸ್ಟನ್ನು. ಇನ್ನು ಓವೇರಿಯನ್ ಸಿಸ್ಟನ್ನು ಮಾತ್ರ ರಿಮೂವ್ ಮಾಡಿ ನಾವು ಓವೇರಿಯನ್ ಟಿಶ್ಯೂ ಅಂದರೆ ಅದರಲ್ಲಿ ಎಗ್ಸು ಅಥವಾ ಫಾಲಿಕಲ್ಸ್ ಇರೋದನ್ನು ಒಂದು ಅಂಡಾಶಯವನ್ನು ಪ್ರಿಸರ್ವ್ ಮಾಡ್ತೇವೆ. ಸೊ ಪೂರ್ತಿ ಓವರಿಯನ್ನು ತೆಗೆಯೋದಿಲ್ಲ. ಆದ್ದರಿಂದ ಅವ್ರಿಗೆ ಫ್ಯೂಚರ್ನಲ್ಲಿ ಪೀರಿಯಡ್ಸ್ ಆಗೋದಿರ್ಬೋದು ಅಥವಾ ಮಕ್ಕಳಾಗೋದಿರ್ಬೋದು, ಅದಕ್ಕೆ ಯಾವುದೇ ಒಂದು ರೀತಿಯಾದಂಥ ತೊಂದರೆ ಉಂಟಾಗೋದಿಲ್ಲ. ಇನ್ನು ಈ ವಿಧಗಳು, ಯಾವ್ಯಾವ ವಿಧಗಳು ಸಿಸ್ಟಲ್ಲಿದೆ ಅಂತ ಅಂದರೆ, ಈ ಸೀರಸ್ ಸಿಸ್ಟ್ ಅಂತ ಹೇಳ್ತೀವಿ. ಅದರಲ್ಲಿ ಜಸ್ಟ್ ಒಂದು ನೀರು ತುಂಬಿಕೊಂಡಿರುತ್ತೆ. ಮ್ಯೂಸಿನಸ್ ಸಿಸ್ಟ್. ಮ್ಯೂಸಿನಸ್ ಸಿಸ್ಟ್ ಅಂದರೆ ಅದರಲ್ಲಿ ಒಂದು ರೀತಿಯಾದಂಥ ಒಂದು ಈ ಮೊಟ್ಟೆಯ ಭಾಗದ ಒಂದು ಅಂಶ ಇರುತ್ತಲ್ಲ, ಆ ರೀತಿ ಈ ಮೊಟ್ಟೆಯ ಬಿಳಿ ಭಾಗ ಇರುತ್ತಲ್ಲ, ಆ ರೀತಿಯಾದಂಥ ಒಂದು ದ್ರವ ಕೂಡ ಒಳಗಡೆ ಇರುತ್ತೆ. ಮ್ಯೂಸಿನಸ್ ಸಿಸ್ಟ್ ಅಂತ ಹೇಳ್ತೀವಿ. ಇನ್ನು ಡರ್ಮಾಯ್ಡ್ ಸಿಸ್ಟ್ ಅಂತ ಒಂದು ಇದು ಬಂದಿದೆ. ಅದರಲ್ಲಿ ಯಾವುದೇ ಸ್ಟ್ರಕ್ಚರ್ ಡೆವಲಪ್ ಆಗ್ಬೋದು, ಬೋನು ಆಗ್ಬೋದು, ಹಲ್ಲು ಡೆವಲಪ್ ಆಗ್ಬೋದು, ಕೂದಲು ಡೆವಲಪ್ ಆಗ್ಬೋದು. ಸೊ ಇದೊಂಥರ ವಿಶೇಷವಾದಂಥ ಒಂದು ಸಿಸ್ಟ್ ಇದು ಡರ್ಮಾಯ್ಡು. ಸೊ ಆ್ಯಂಡ್ ಆಲ್ಸೋ ಅದು ಭಾಳಷ್ಟು ಬೇಗ ಒಂದು ಟ್ವಿಸ್ಟ್ ಆಗತಕ್ಕಂಥ ಒಂದು ಪಾಸಿಬಿಲಿಟಿ ಅಥವಾ ಸಾಧ್ಯತೆ ಇರುತ್ತೆ. ಆದ್ದರಿಂದ ಡರ್ಮಾಯ್ಡ್ ಸಿಸ್ಟ್ಗಳು ಕಂಡು ಬಂದರೆ ಅದನ್ನು ತಕ್ಷಣ ರಿಮೂವ್ ಮಾಡೋದೇ ಒಳ್ಳೆಯದು.
Altius Hospitals, a place safer than home.